ನಿನ್ನ ಕನಸನ್ನು ಸಾಧಿಸಬೇಕು ಅಂದರೆ ಮೊದಲು ಒಂದು ವಿಚಾರ ನೆನಪಿಡು. ಅಸಾಧ್ಯ ಅಂತದ್ದು ಜಗತ್ತಿನಲ್ಲಿ ಏನೂ ಇಲ್ಲ. ಅಸಾಧ್ಯ ಅನ್ನೋದು ಜನರು ಹೆದರೋ ಶಬ್ದ. ಆದರೆ ನಿಜವಾದ ಹೋರಾಟಗಾರನಿಗೆ ಅದು ಚಾಲೆಂಜ್. ನೀನು ಇಂದು ಏನಾದರೂ ಶುರು ಮಾಡಬೇಕು ಅಂತ ನಿರ್ಧರಿಸಿದರೆ ನೂರಾರು ಅಡೆತಡೆಗಳು ಬರುತ್ತವೆ. ಜನರು ನಕ್ಕಬಹುದು, ಮಾಡಬಹುದು, ಅವನು ಏನು ಮಾಡ್ತಾನೆ ಅಂತ ನಿನ್ನ ಮೇಲೆ ಅನುಮಾನ ಪಡ್ತಾರೆ. ಆದರೆ ನೆನಪಿಡು, ಅವರು ನಗುವು ನಿನ್ನ ಅಂತಿಮ ಉತ್ತರವಾಗಿರುವುದಿಲ್ಲ. ನಿನ್ನ ಕರ್ಮ, ನಿನ್ನ ಪರಿಶ್ರಮ, ನಿನ್ನ ಹೋರಾಟವೇ ನಿನ್ನ ಉತ್ತರ. ಹೌದು, ಕೆಲ ದಿನಗಳು ನೀನು ಬಿದ್ದಿತು, ಕೆಲ ದಿನಗಳು ಸಾಧ್ಯವೇ ಆಗಲ್ಲ ಅಂತ ಅನಿಸ್ತದೆ. ಆದರೆ ಅದೇ ಕ್ಷಣ ನೀನು ಎದ್ದು ನಿಲ್ಲಬೇಕು. ಏಕೆಂದರೆ ಗೆಲ್ಲುವವನು ಒಮ್ಮೆ ಬಿದ್ದವನು ಅಲ್ಲ, ಬಿದ್ದ ಮೇಲೆ ಮತ್ತೆ ಎದ್ದವನು. ಒಂದು ದಿನ ಕಲ್ಪನೆ ಮಾಡು, ನೀನು ಸಾಧನೆ ಮಾಡಿದ್ದೀಯಾ, ನಿನ್ನ ಮೇಲೆ ನಂಬಿಕೆ ಇರಲಿಲ್ಲ ಅಂದರೆ ಎಲ್ಲರೂ ಈಗ ನಿನ್ನ ಮುಂದೆ ನಿಂತು ಕೈತಟ್ಟಿ ಇವನೇ ನಮ್ಮ ಪ್ರೇರಣೆ ಅಂತ ಹೇಳ್ತಾರೆ. ಅದು ಸಿಗೋ ಸೊಗಸು, ಅದಕ್ಕೆ ಬರುವ ತೃಪ್ತಿ, ಅದು ಲಕ್ಷಾಂತರ ರೂಪಾಯಿ ಮೌಲ್ಯಕ್ಕಿಂತ ದೊಡ್ಡದು. ಹೀಗಾಗಿ ಯಾವ ಕನಸು ಇರಲಿ, ಎಷ್ಟು ದೊಡ್ಡದಿರಲಿ, ಇಂದು ಶುರು ಮಾಡು, ಇಂದು ಹೋರಾಡು, ಇಂದೇ ನಿನ್ನ ದಾರಿಯಲ್ಲಿ ಒಂದು ಹೆಜ್ಜೆ ಹಾಕು. ಏಕೆಂದರೆ ಪ್ರತಿಯೊಂದು ಹೆಜ್ಜೆ ನಿನ್ನನ್ನು ಮೇಲಕ್ಕೆ, ಇನ್ನೂ ಮೇಲಕ್ಕೆ ಕರೆದೊಯ್ಯುತ್ತದೆ. ನೆನಪಿಡು, ನಿನ್ನ ಜೀವನದ ನೀನೇ ನಾಯಕ.